ಬಂದು ಹೋಗುವ ದಾರಿಯ ನಡುವೆ ಬಂಧು ಬಳಗ ಹತ್ತಾರು. ರೀತಿ ನೀತಿ ಪ್ರೀತಿ ಜಾತಿ ಎಂಬ ಅಂಕುಡೊಂಕುಗಳು ನೂರಾರು. ಇದ್ದಾಗ ಇಲ್ಲದಾಗ ಹಣವು ಏರುಪೇರುಗಳ ದೃಷ್ಟಿಕೋನಗಳು ಸಾವಿರಾರು. ಬಂದು ಹೋಗುವ ಆರಂಭ ಅಂತಿಮದಲ್ಲಿ ಎಂದೆಂದೂ ಒಂಟಿಯಾಗಿ ಸಾಗುವ ಆತ್ಮಗಳು ಕೋಟ್ಯಾಂತರರು. ಎಂದೆಂದೂ ಒಂಟಿಯಾಗಿ ಸಾಗುವ ಆತ್ಮಗಳು ಕೋಟ್ಯಾಂತರರು. ಒಂಟಿಯಾಗಿ ಸಾಗುವ ಆತ್ಮಗಳು ಕೋಟ್ಯಾಂತರರು.
ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ಎಲ್ಲರಿಗೂ ಶೇರ್ ಮಾಡಿ. ನೀವಿನ್ನು ನಮ್ಮ ARUNTUMKUR ಕನ್ನಡ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಕೆಳಗೆ ಕಾಣುವ ಕೆಂಪು ಸಬ್ಸ್ಕ್ರೈಬರ್ ಬಟನ್ ಒತ್ತಿ, ನಂತರ ಬರುವ ಬೆಲ್ ಐಕಾನ್ ಮೇಲೂ ಕ್ಲಿಕ್ ಮಾಡಿ. ನಂತರ ಆಲ್ ಬಟನ್ ಒತ್ತುವುದರ ಮೂಲಕ ಯೂಟ್ಯೂಬ್ನಲ್ಲಿ ಒಂದು ಕನ್ನಡ ಚಾನಲ್ ಬೆಳೆಯಲು ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಧನ್ಯವಾದಗಳು.